ಬರೇ ರಾಜಕೀಯ ಹೇಳ್ತಾನೆ ಕಾಕ, ರಾಜಕೀಯ ಹೇಳಬೇಡ ಕಾಕ, ಬ್ಯಾರೆ ಸ್ಟೋರಿ ಹೇಳು ಅಂಥೇಳಿ ಭಾಳ ಜನ ಅಭಿಮಾನದಿಂದ ಹೇಳ್ತಿರ್ತೀರಿ. ಅದರ ರುಚಿನೂ ಕೊಡಬೇಕಿರಲ್ಲ, ಯಾಕಂದ್ರೆ ರಾಜಕೀಯ ಟ್ರೆಂಡ್ ಭಾಳ ಐತಿ, ಆರೋಪ ಪ್ರತ್ಯಾರೋಪ ಕ್ರಿಯೆ ಪ್ರತಿಗಳು ನಡ್ಯಾಕತ್ತಾವಣ್ಣ ಅಂತ ಹೇಳ್ಬೇಕಾಕೈತಿ, ಅನಿವಾರ್ಯ ಐತಿ. ಆದ್ರೆ ಇವತ್ತು ನಿಮಗೊಂದು ಕುತೂಹಲ ಭರಿತವಾದ ಕುಖ್ಯಾತ ರೌಡಿಯ ಸ್ಟೋರಿ ಹೇಳ್ತೀನಿ. ಅದು ಉತ್ತರ ಕರ್ನಾಟಕದ. ಹೆಸರು ಕೇಳಿರ್ಬೇಕ್ರಲ್ಲ, ಭೀಮಾ ತೀರದ ಹಂತಕ ಚಂದಪ್ಪ ಹರಿಜನ್. ಆದ್ರೆ ಅವ ಭಾಳ ಟೊಕ್ಕಿದ್ದ, ಪೊಕ್ಕು ಭಾಳ ಇದ್ರಿ, ಪೊಲೀಸರಿಗೆ ಭಾಳ ಹೆದರ್ತಿದ್ದ. ಆದ್ರೆ ಜನ ಅವನನ್ನು ಅನೇಕ ಕೆಲವರಂತೂ ಮಾಧ್ಯಮದವರಂತೂ ಅವನು ಎಷ್ಟು ವೈಭವೀಕರಣ ಮಾಡಿದರು, ಚಲನಚಿತ್ರ ಸಹಿತ ಮಾಡಿದರು, ಅವನ ಹೆಸರಲ್ಲೇ ಏನೇನೋ ವೈಭವೀಕರಣ ಮಾಡಿ ಒಬ್ಬ ರೌಡಿನ ಉನ್ನತ ಸ್ಥಾನಕ್ಕೂ ಏರಿಸಿದರು. ಅದು ನಿಮಗೆ ಗೊತ್ತಿದ್ದದ್ದು ವಿಷಯ. ಆ ಭೀಮಾ ತೀರದ ಹಂತಕ ಚಂದಪ್ಪ ಹರಿಜನ ಸಿಕ್ಕಿ ಅಲ್ಲಿ ಅವನು ಸಿಗೋಕ್ಕಿಂತ ಮುಂಚಿತ ಒಂದು ಪ್ಲ್ಯಾನ್ ಹಾಕಿದವ್ರು ಯಾರು? ಆ ದಕ್ಷ ಪೊಲೀಸ್ SP ಯಾರು? ಇಬ್ಬರು SPಗಳು, ಒಂದು ಬಿಜಾಪುರ SP doctor Rajappa ಮತ್ತು SP Pratap Reddy. ಏನು ವಿಚಾರ ಮಾಡ್ತಾರೆ, ಯಾವುದೋ ಪರಿಸ್ಥಿತಿಯಾಗಿ ಇವನು ಹಿಡಿಬೇಕು, ಇವನು ಗುಪ್ತಗಾಮಿನಿ ಅಂತ ಇವನು ಗುಪ್ತ ದಳದಿಂದ ಹುಡುಕಿಯಾಡಿದ್ರು ಎಲ್ಲಿಯೂ ಸಿಗುವುದಿಲ್ಲ, ಎಸ್ಕೇಪ್ ಆಗ್ತಾನೆ. ದೈನಂದಿನವಾಗಿ ರೌಡೀಕೃತ ಮಾಡಿದ ತಕ್ಷಣ ಪೊಲೀಸರು ಬರೋಕ್ಕಿಂತ ಮುಂಚಿತ ಒಂದು ಸೂಚನಾ ಸಿಗ್ತಿತ್ತು, ಪರಾರಿ ಆಗ್ತಿದ್ದ. ಅವನ ಅಚ್ಚುಮೆಚ್ಚಿನ ಪ್ರೀತಿಯ ನಾಯಿ ಸಹಿತ ಅವನಿಗೆ ಸೂಚನೆ ಕೊಡ್ತಿತ್ತು. ಗೊತ್ತೈತ್ರಿ ಚಂದಪ್ಪ ಹರಿಜನ ಸ್ಟೋರಿ ನಿಮಗೆ? ಕಳೆದ 25-30 ವರ್ಷದ ಇತಿಹಾಸ, ಅನೇಕ ರೀತಿಯ ವಿದ್ಯಮಾನಗಳನ್ನ ರೌಡಿ ಜಗತ್ತ ಬಗ್ಗೆ ನಾ ಬಲ್ಲವಣದನ್ನು ಹೇಳಾಕತ್ತೀನಿ. ಒಂದು ನಾಯಿ ಸಾಕಿದ್ದ ಅವ್ನು ಪ್ರೀತಿಲೇ. ಆ ನಾಯಿ ಯಾರೋ ಬಂದರೂ ಸಹಿತ ಅವಂಗೆ ಸೂಚನೆ ಕೊಡ್ತಿತ್ತು. ಆವಾಗ ತಕ್ಷಣ ಎರಡು ಕೈಯಲ್ಲಿ ಎರಡು ಪಿಸ್ತೂಲ್ ಕೈಯಾಗ ಹಿಡ್ಕೊಂಡು ಕುಂತಿದ್ದ, ರಿವಾಲ್ವರ್. ಯಾವಾಗಲೂ ಚಂದಪ್ಪ ಹರಿಜನ್ ನ್ಯೂಸ್ ಪೇಪರ್ ಓದಾಕ ಕೂತಂದ್ರೂ ಕೈಯಾಗ ಎರಡು ಪಿಸ್ತೂಲ್ ಹಿಡ್ಕೊಂಡು ಕುಂತಿದ್ದ. ಕುತೂಹಲ ಬರಿತು ಆ ಸ್ಟೋರಿ ಕೇಳ್ಕೋರಿ. ಯಾರೋ ಬಂದರೂ ಅವಂಗೆ ಸಂಶಯ ಬರ್ತಿತ್ತು. ಆದ್ರೆ ಪೊಲೀಸರು ಮಾತ್ರ ಬೆಂಬಿಡದ ಹುಡುಕಾಡಕತ್ತಿದ್ರು. ಪ್ರತಾಪ್ ರೆಡ್ಡಿ SP ಮತ್ತು ಡಾಕ್ಟರ್ ರಾಜಪ್ಪ SP ಭಾಳ ವಿಚಾರ ಮಾಡಿ ಒಂದು ಪ್ಲ್ಯಾನ್ ಹುಡುಕ್ತಾರೆ. ಶಿವಪ್ಪ ಅನ್ನೋ ಒಬ್ಬ ಪೊಲೀಸನ್ನು ತಯಾರು ಮಾಡ್ತಾರೆ. ಭಾಳ ಚಾಣಾಕ್ಷ ಇರ್ತಾನೆ ರೀ ಅವ. ಆ ಶಿವಪ್ಪ ಪೊಲೀಸ್ಗೆ ಬೇಹುಗಾರಿಕೆ ಮೂಲಕ ಅವ ಎಲ್ಲಿ ಅಡಿಯಾನ ಅನ್ನೋದು ಅವಂಗ ಬಿಟ್ಟು ಬಿಡ್ತಾರೆ. ಆ ಶಿವಪ್ಪ ದಾಡಿ ಗಿಡಿ ಬಿಡ್ತಾನ, ಯಾವ್ಯಾವ ವೇಷಗಳು ಹಾಕತ್ತಾನ, ಎಲ್ಲೆಲ್ಲೋ ಏನೇನೋ ಹೋಗಿ ತನ್ನ ಭಾಳ ಕಠಿಣ ಪರಿಸ್ಥಿತಿ ತರ್ತಾನ. ಇದೊಂದು ಚಾಲೆಂಜಿಂಗ್ ಪ್ರತಾಪ್ ರೆಡ್ಡಿ ಮತ್ತು ಡಾಕ್ಟರ್ ರಾಜಪ್ಪ ಹೇಳ್ಯಾರ, ಅದನ್ನು ಮಾಡಿ ತೋರಿಸ್ಬೇಕಂತೇಳಿ ಅನೇಕ ವೇಷಗಳನ್ನ ಹಾಕ್ಕೊಂಡು ಹೋಗಿ ಹುಡುಕ್ಯಾಡ್ತಾ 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 ಹೋಗ್ತಾನ. ಅವಂಗ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲಾದ ಒಂದು ಹಳ್ಳ್ಯಾಗ ಅವ ಅಡಿಗೆ ಕೂತಾನ ಅನ್ನೋದು ಸುದ್ದಿ ಬರ್ತೈತಿ. ಇನ್ನು ಮುಂದೆ ಹೇಳ್ತಾನೆ ಕೇಳ್ರಿ ಸ್ಟೋರಿ. ರಾಜ್ಯವನ್ನೇ ತಲ್ಲಣಗೊಳಿಸಿದ ಚಂದಪ್ಪ ಕುಖ್ಯಾತ ರೌಡಿ. ಚಡಚಣದಲ್ಲಿ ವಿಜಾಪುರ ತನ್ನ ರೌಡಿ ಜಗತ್ತನ್ನೇ ನಿರ್ಮಿಸಿದ. ಎಷ್ಟೋ ಹತ್ಯೆಗಳನ್ನು ಮಾಡಿದರೆ ಪೊಲೀಸರಿಗೆ ಮಾತ್ರ ಸಿಗುತ್ತಿರಲಿಲ್ಲ, ಚಳ್ಳೆ ಹಣ್ಣು ತಿನ್ನಿಸ್ತಿದ್ದ. ಯಾವಾಗಲೂ ಎರಡು ಕೈಯಲ್ಲಿ ಪಿಸ್ತೂಲ್, ಲೋಡೆಡ್ ಗನ್. ತನ್ನ ರಕ್ಷಣೆಗಾಗಿ ಯಾರನ್ನು ನಂಬುತ್ತಿರಲಿಲ್ಲ. ಅವನನ್ನು ಹಿಡಿಯಲು ಎಷ್ಟೋ ಹರಸಾಹಸ ಮಾಡಿದರೂ ಸಿಗುತ್ತಿರಲಿಲ್ಲ. ರಾಜ್ಯದ ಪೊಲೀಸರನ್ನೇ ನಿದ್ದೆಗೆಡಿಸಿದ್ದ.
ಆದರೆ ಡಾಕ್ಟರ್ ರಾಜಪ್ಪ SP ರಣತಂತ್ರ ವ್ಯೂಹ ರಚಿಸುತ್ತಾರೆ. ಆತ ಎಲ್ಲಿದ್ದಾನೆ, ಎಲ್ಲಿ ಇರುತ್ತಾನೆ, ಎಲ್ಲಿಂದ ನೆಟ್ವರ್ಕ್ ನಡೆಯುತ್ತೆ, ಆತನ ಸಹಚರರು ಯಾರು, ಆತನ ಗ್ಯಾಂಗ್ ಎಲ್ಲಿದೆ, ಸಂಪನ್ಮೂಲ ಹೇಗೆ ಅಂತ ತುಂಬ ಸ್ಟಡಿ ಮಾಡ್ತಾರೆ. ಆವಾಗ ಮಾರುವೇಷದಲ್ಲಿ ಹೋಗಲು ಕೆಲ ಚಾಣಾಕ್ಷ ಪೊಲೀಸ್ನನ್ನು ನೇಮಿಸ್ತಾರೆ. ಅವನೇ ಶಿವಪ್ಪ. ಅನೇಕ ವರ್ಷಗಳಿಂದ ತಿರುಗಾಡಿ ಪತ್ತೆ ಹಚ್ಚೇ ಬಿಡ್ತಾನೆ. ಆತ ಮಹಾರಾಷ್ಟ್ರದ ನಾಂದೇಡದಲ್ಲಿದ್ದಾನ ಅಂತ ಪಕ್ಕಾ ಗುರುತು ಸಿಗ್ತೈತಿ. ಆದರೆ ಬೇರೆ ರಾಜ್ಯಗಳಲ್ಲಿ ಯಾವುದೇ ಕಾರಣಕ್ಕೂ ದಾಳಿ ಮಾಡುವಂತಿರಲಿಲ್ಲ. ಅಲ್ಲಿ ಕಾನೂನಿನ ಅಡಚಣೆ ಇರ್ತೈತಿ, ಪರವಾನಗಿ ತಗೋಬೇಕಾಕೈತಿ. ಆದರೆ ಇಲ್ಲಿ ತುಂಬ ಕುತೂಹಲಕಾರಿ ಸಂಗತಿ ಏನೆಂದರೆ, ಚಂದಪ್ಪ ಹರಿಜನ ಹತ್ತಿರ ಒಂದು ನಾಯಿ ಇತ್ತು. ಆ ನಾಯಿ ಅಂತಿಂಥ ನಾಯಿ ಅಲ್ಲ, ಭಾರಿ ಚಾಣಾಕ್ಷ ಬುದ್ಧಿವಂತ ನಾಯಿ. ಅದನ್ನು ತುಂಬ ಪ್ರೀತಿಯಿಂದ ಸಾಕಿದ್ದ. ಅದು ಅವನಿಗೆ ತುಂಬ ರಕ್ಷಣೆ ನೀಡುತ್ತಿತ್ತು. ಯಾರೋ ಅಪರಿಚಿತರು ಬಂದರೂ ಸೂಚನೆ ನೀಡುತ್ತಿತ್ತು, ಇದು ಪ್ರಾಣಿ. ಆಮೇಲೆ ಅವನ ಸುಳಿವು ಸಿಕ್ಕ ತಕ್ಷಣ ದಾಳಿ ಮಾಡಲಾಯಿತು. ಆವಾಗ ನ್ಯೂಸ್ ಪೇಪರ್ ಓದುತ್ತಾ ಕುಳಿತಿದ್ದ ಚಂದಪ್ಪ ತನ್ನ ಎರಡು ಕೈಗಳಲ್ಲಿರುವ ಪಿಸ್ತೂಲಿನಿಂದ ಗುಂಡು ಹಾರಿಸುತ್ತಾನೆ. ವಿಶೇಷವೇನೆಂದರೆ ಪೇಪರ್ ಓದುತ್ತಾ ಇದ್ದರೂ ಪಿಸ್ತೂಲ್ ತನ್ನ ಕೈಯಲ್ಲೇ ಇಟ್ಟುಕೊಳ್ಳುತ್ತಿದ್ದ. ಗುಂಡುಗಳು ಪೊಲೀಸರಿಗೆ ಬಿದ್ದಾಗ ಏನೂ ಆಗಲಿಲ್ಲ. ಯಾಕೆ ಹೇಳ್ರಿ? ಡಾಕ್ಟರ್ ರಾಜಪ್ಪ ಮತ್ತು ಪ್ರತಾಪ್ ರೆಡ್ಡಿ SP ಮೊದಲ ಪೊಲೀಸರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಹಾಕಿರ್ತಾರ್ರಿ, ಪ್ರಾಣಕ್ಕಪಾಯ ಆಗುವುದಿಲ್ಲ. ತಕ್ಷಣ ಪೊಲೀಸರು ಚಂದಪ್ಪನ ಮೇಲೆ ಗುಂಡು ಹಾರಿಸಿದಾಗ ಹೆಣವಾಗಿ ಬೀಳ್ತಾನೆ. ಆ ಪ್ರೀತಿಯ ನಾಯಿಯನ್ನು ಡಾಕ್ಟರ್ ರಾಜಪ್ಪ 7 ವರ್ಷ ಸಾಕ್ತಾರ್ರಿ. ಇದು ಇತಿಹಾಸ. ಪೊಲೀಸ್ ಶಿವಪ್ಪನ ಕಾರ್ಯ, ಮಾರುವೇಷ, SP Pratap Reddy, Bijapur SP ವಿಶೇಷ ಪ್ರಯತ್ನ. ಅಹೇರಿ ನಾಂದೇಡ್ ಜಿಲ್ಲಾ ಗುಲ್ಬರ್ಗಾದಿಂದ ಪರಾರಿಯಾಗಿದ್ದ. ನಾವೇ ನಮ್ಮಲ್ಲಿತ್ತು. ರವೀಂದ್ರ ಪ್ರಸಾದ್ SP ತನ್ನ ನಾಯಿ ಬಿಡುವಂತೆ ಪೊಲೀಸ್ ಅಧಿಕಾರಿಗಳಿಗೂ ಧಮಕಿ ಹಾಕ್ತಿದ್ದ. ಅದು ಬಹಳ ಪ್ರೀತಿಯ ನಾಯಿ. Shivalli inspector MR Reddy, PSI Gulbarga, SP Pratap Reddy team ಮಾಡಿದ್ರು. ಸುನೀಲ್ ಹೆಗಡೆ, ಮಹಂತೇಶ್ PSI ಈ ತಂಡ ಭಾರೀ ಶ್ರಮ ಪಟ್ಟಿತ್ತು. ಎಲ್ಲಿಯೂ ಸುಳಿವು ಸಿಗುತ್ತಿರಲಿಲ್ಲ. ಎಸ್ಕೇಪ್ ಆಗುವುದರಲ್ಲಿ ತುಂಬ ಜಾಣ. ತನ್ನ ಕೃತ್ಯಗಳು ಮಾತ್ರ ನಿರಂತರವಾಗಿ ನಡೆಸುತ್ತಿದ್ದ. ಮಹಾರಾಷ್ಟ್ರದ ಧೋತ್ರೆ ಗ್ರಾಮದಲ್ಲಿ ಅಡಗಿದ್ದ. ಯಾವುದೇ ಅಡೆತಡೆ ಬಂದರೂ ಅವನನ್ನು ಹಿಡೀರಿ, ಗುಂಡು ಹಾರಿಸಿರಿ. ಅವನೇನೋ ಗುಂಡು ಹಾರಿಸಿದರೆ ಪ್ರತಿಗುಂಡು ನೀವು ಹಾರಿಸಿ ಕೊಂದು ಬಿಡಿ ಅಂತ ದಕ್ಷ ಧಾಡಿಸಿ ಅಧಿಕಾರಿ SP Pratap Reddy ಸೂಕ್ತ ಆದೇಶ ನೀಡ್ತಾರೆ. ಕಾನೂನಿನ ಪ್ರಕಾರ ಸರೆಂಡರ್ ಆಗಲಿಲ್ಲ ಅಂದ್ರೆ ಕೆಲ್ಲೆ ಮಂದೆ ಬಿಡ್ತಾರೆ. ಅವನನ್ನು ಹಿಡಿದದ್ದು ಇತಿಹಾಸ ನೋಡ್ರಿ. ಮಹಾರಾಷ್ಟ್ರದ ದೋತ್ರೆ ಗ್ರಾಮದಾಗ ಭಾರೀ ಪ್ರಮಾಣದ ಜಾತ್ರೆ ನಡಿತೈತಿ. ಆ ಜಾತ್ರೆಯಾಗ ತನ್ನ ಹೆಂಡತಿ ಶಾರವ್ವ ಜೊತೆ ಇದ್ದ ಚಂದಪ್ಪ ಆ ದಿನ ಅವನದ ಹುಟ್ಟಹಬ್ಬ ಇರ್ತೈತಿ. ಹುಟ್ಟಹಬ್ಬ ದಿನನ ಸಾಯ್ತಾನ, ಸತ್ತ ದಿನವೇ ಹುಟ್ಟಹಬ್ಬ ಆಗತೈತಿ. ರಾತ್ರಿ ಎಲ್ಲ ಸೋಲಾಪುರದಿಂದ ಕೇಕೆ ಎಲ್ಲ ತಂದು ಫ್ರಿಜ್ಜದಲ್ಲಿಟ್ಟು ವಿಜೃಂಭಣೆ ಆಚರಣೆ ಮಾಡುವವನಿದ್ದ. ಸುಳಿವು ಸಿಕ್ಕ ಬೆಳ್ಳಂಬೆಳಗ್ಗೆ ಪೊಲೀಸರು 8:30ಗೆ ಮನೆಗೆ ಹೋಗಿ ರೇಡ್ ಹಾಕಿ ಸರೆಂಡರ್ ಆಗು ಅಂದಾಗ ಎರಡೂ ಕೈಗಳಿಂದ ಪಿಸ್ತೂಲ್ ತೆಗೆದು ಗುಂಡು ಹಾರಿಸಿದಾಗ ಮರುಗೊಂಡು ಪೊಲೀಸರು ಹಾರಿಸಿದಾಗ ಹೆಣವಾಗಿ ಬೀಳ್ತಾನ. ಅಲ್ಲೇ ಮಹಾರಾಷ್ಟ್ರ SP ಕರೆಸಿ ಪೋಸ್ಟ್ ಮಾರ್ಟಮ್ ಮಾಡಿ ಬಾಡಿ ತಂದೀವಿ. ಗುಲ್ಬರ್ಗ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ಅಂತಿಮ ಸಂಸ್ಕಾರ ಮಾಡ್ತಾರ. ಅಂಥ ಮಹಾ ಹೆದರಬುಕ್ಕ ಟುಕ್ಕ ಪೊಲೀಸರಿಗೆ ಹೆದರುತ್ತಿದ್ದ ಈ ಹಂತಕನ ಕೊನೆಯ ಉಸಿರಿಗೆ ನಾಂದಿ ಹಾಡಿದ 9 ಜನ ಪೊಲೀಸ್ ಅಧಿಕಾರಿಗಳು, 10ನೇ ಉನ್ನತ ಅಧಿಕಾರಿ ಡಾಕ್ಟರ್ ರಾಜಪ್ಪ ಅಲ್ಲೇ ಪಕ್ಕದ ಒಳಸಂಗ ಗ್ರಾಮದಿಂದ ಸೂಚನೆಗಳನ್ನು ನೀಡುತ್ತಿದ್ದರು. ಕೊನೆಗೂ ಇವರು ಎಂಟ್ರಿ ಮಾಡೇ ಬಿಟ್ಟರು. ಕೊನೆಗೆ ಕೊನೆಯುಸಿರೆಳೆದ ಈತನ ಸಹಚರ ಭಾಗಪ್ಪ ಹರಿಜನ್ ಫರಾರಿಯಾಗತಾನ. Team leader doctor Rajappa direction ಕೊಡ್ತಾರೆ SP Pratap Reddy. ಇದಕ್ಕೆ ಎಲ್ಲ ಶ್ರೇಯಸ್ಸು SP Pratap Reddy. ಇದು ಚಂದಪ್ಪ ಹರಿಜನ ಸ್ಟೋರಿ. ಶವ ಸಂಸ್ಕಾರಕ್ಕೆ 4000 ಜನ ಸೇರ್ತಾರೆ ನೋಡ್ರಿ. ರೌಡಿಗೂ ಎಷ್ಟು ಪ್ರೀತಿ ಜನ ಇರ್ತಾರೆ. ಶಿವಾಜಿ ಬೋರ್ಗಿ, ಕೇಶಪ್ಪ ತಾವರ್ಖೇಡ್ ಜೈಲಿನಲ್ಲಿದ್ದಾಗ ಅವರು ಸತ್ತು ಹೋಗಿಬಿಡ್ತಾರೆ. ಈ ಕರಾಳ ಕೃತ್ಯಗಳನ್ನು ಅನೇಕರು ತುಂಬ ವೈಭವೀಕರಣದಿಂದ ಹೇಳಿದಾರ, ಚಿತ್ರೀಕರಣ ಸಹಿತ ಮಾಡಿದಾರ. ಅದಕ್ಕೆ ಬಹಳ ವ್ಯತ್ಯಾಸ ಐತಿ. ಈ ಕಾರ್ಯಾಚರಣೆಯಲ್ಲಿ ಶಿವಪ್ಪ ಎಂಬ ಪೊಲೀಸ್ ಬೇರೆ ವೇಷ ಹಾಕಿಕೊಂಡು ಗಡ್ಡ ಬಿಟ್ಟು ತುಂಬ ಕಷ್ಟಪಟ್ಟಿದ್ದು ನಿಜಕ್ಕೂ ಪೊಲೀಸ್ ಇಲಾಖೆಗೆ ಹೆಮ್ಮೆಯ ವಿಷಯ. ಇದರ ಸಂಪೂರ್ಣ ರೂವಾರಿ ಡಾಕ್ಟರ್ ರಾಜಪ್ಪ SP, Pratap Reddy SP. ಈಗ ರೌಡಿ ಜಗತ್ತನ್ನು ಅಡಗಿಸುವಂಥ ಇಂಥ ದಕ್ಷ ಅಧಿಕಾರಿಗಳು ಅದಾರಂಥೇಳಿ ಇವತ್ತು ರೌಡಿ ಜಗತ್ತ ಮಾಯಾಗತೈತಿ. ಅದರ ಸಲುವಾಗಿ ಇದೊಂದು ಚಂದಪ್ಪ ಹರಿಜನ ಸ್ಟೋರಿ ಏನಿತ್ತು, ಯಾವ ರೀತಿ ಕೃತ್ಯ ಎಸಗ್ತಿದ್ದ, ಯಾವುದೇ ರೀತಿ ಪೊಲೀಸ್ ಬಂದರೂ ಸಹಿತ ಸಿಗ್ತಿರಲಿಲ್ಲ. ಅಂಥ ಚಾಣಾಕ್ಷ ನರಿಬುದ್ಧಿ ಉಳ್ಳ ವ್ಯಕ್ತಿ ಕೊನೆಗೂ ಅವನ ಸೂಚನೆ ಸಿಗ್ತೈತಿ. ಕೊನೆಗೆ ರೌಡಿ ಹತ್ಯೆಗೆ ಪೂರ್ಣ ವಿರಾಮ ಹಾಕುವಂಥ ದಕ್ಷ ಅಧಿಕಾರಿಗಳು ಫೈರ್ ಕಿಲ್ ಹಿಮ್ ಅಂತಾರೆ. ಇದೇ ಚಂದಪ್ಪ ಹರಿಜನನ ಸ್ಟೋರಿ. ಹಾಗಾದ್ರೆ ರೌಡಿ ಜಗತ್ತಿನ ಮತ್ತೊಂದು ಸಾಮ್ರಾಜ್ಯದೊಂದಿಗೆ ಬರಲ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನಮಸ್ಕಾರ.